ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ರೈತ ಬಾಂಧವರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಪ್ರಾಣಿ ಶಕ್ತಿ ಯೋಜನೆಯ ಸಂಪೂರ್ಣ ಮಾಹಿತಿ ಹಾಗೂ ಚಿತ್ರಣವನ್ನು ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ. ಹಾಗೆ ರೈತ ಬಾಂಧವರೇ, ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ನಮ್ಮ ಫೇಸ್ಬುಕ್ ಪೇಜ್ನ ನೀವು ಇನ್ನೂ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡೋಣ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಇಲ್ಲೇನು ನಡೀತಾ ಇದೆ ಅಂತ ತಿಳಿಸ್ಕೊಡ್ತೀರಾ?
ಹಾ ಸರ್, ಇಲ್ಲಿ ಹೇಳ್ಬೇಕಪ್ಪ ಅಂದ್ರೆ ಪ್ರಾಣಿ ಶಕ್ತಿ ಯೋಜನೆಯಿಂದ ಸೊ ನಾವು ಹೊಲದಲ್ಲಿ ಈಗ ಹೊಲನ ಹದ ಮಾಡೋದಾಗ್ಬೋದು, ಆಮೇಲೆ ಬಿತ್ತೋದಾಗ್ಬೋದು, ಕಳೆ ತೆಗೆಯೋದಾಗ್ಬೋದು ಆಗ್ಬೋದು.
ಹಾಂ ಸರ್.
ಸೊ ಇವೆಲ್ಲ ಕೆಲಸನ ಮುಗಿಸಿದ ಮೇಲೆ ಎತ್ತುಗಳನ್ನ ತಗೊಂಬಂದು ಮನೆಯಲ್ಲಿ ಕಟ್ಟಿ ನಾವು ಬಿಡ್ತೀವಿ.
ಹಾಂ ಸರ್. ಹಾಂ ಸರ್.
ಸೊ ಈಗ ಪ್ರೆಸೆಂಟ್ ಯುಗ ಏನಿದೆಪ್ಪ ಅಂದ್ರೆ ಮನೇಲಿ ಟ್ರ್ಯಾಕ್ಟರ್ ಇತ್ತಪ್ಪ ಅಂದ್ರೆ ಟ್ರ್ಯಾಕ್ಟರ್ನ ಬಳಸ್ಕೊಂಡು ನಾವು ಎಲ್ಲ ಹೊಲಕ್ಕೆ ಸಂಬಂಧಪಟ್ಟಂತ ಕೆಲಸಗಳನ್ನ ಮಾಡಿ ಇದು ಮಾಡ್ಕೋಬಹುದು. ಬಟ್ ಎತ್ತುಗಳು ಇದ್ವಪ್ಪ ಅಂತಂದ್ರೆ ಸೊ ಹೊಲ ಕೆಲಸ ಮುಗಿದ್ಮೇಲೆ ಅವ್ರನ್ನ ತಗೊಂಬಂದು ಮನೇಲಿ ಕಟ್ಟಿ ಹಾಕಿದ್ಮೇಲೆ ಅವು ಹೈಡಲ್ ಆಗಿ ಮನೆ ಜಾಗದಲ್ಲೇ ಉಳ್ಕೊಂಡ್ಬಿಡ್ತವೆ.
ಹಾಂ ಸರ್. ಹಾಂ. ಹೌದೌದು.
ಸೊ ಆ ಟೈಮಲ್ಲಿ ನಾವೇನ್ ಮಾಡ್ಬೋದು ಅಂದ್ರೆ ತಿರುಗುವ ಒಂದು ಶಕ್ತಿ ಕೇಂದ್ರನ ಮಾಡ್ಕೋಬಹುದು. ಸೊ ಇದ್ರಲ್ಲಿ ಏನಂದ್ರೆ ಇದು ಒಂದು ತಿರುಗುವ ಶಕ್ತಿ ಕೇಂದ್ರ.
ಓಕೆ ಸರ್. ಹಾಂ.
ಸೊ ಎತ್ತುಗಳು ಈ ತರ ಕಟ್ಟಿ ತಿರುಗಿಸೋದ್ರಿಂದ ಸೊ ಆ ಕಡೆ ಒಂದು ಸೆಂಟರ್ ಪಾಯಿಂಟ್ ಇದೆ, ಅಲ್ಲಿಂದ ಅಲ್ಲಿಗೆ ಒಂದು ಶಾಫ್ಟ್ ಹಾಕಿದ್ವಿ ನಾವು.
ಹಾಂ. ಹಾಂ ಸರ್. ಹಾಂ ಸರ್.
ಸೊ ಆ ಶಾಫ್ಟ್ ಅಲ್ಲಿ ಈ ಎತ್ತುಗಳು ಹಿಂಗ್ ತಿರುಗೋದ್ರಿಂದ ತಿರುಗು ರೊಟೇಷನಲ್ ಎನರ್ಜಿ ಕನ್ವರ್ಟ್ ಆಗಿ ಏನಾಗುತ್ತೆ, 1 HP power ಸಿಗುತ್ತೆ ನಮಗೆ.
ಹಾಂ ಸರ್.
ಆ 1 HP power ಇಂದ ನಾವು ರಾಶಿ ಮಾಡಬಹುದು.
ಓಕೆ ಸರ್. ಹಾಂ ಸರ್.
ಆ 1 HP power ಇಂದ ನಾವು ರಾಶಿ ಮಾಡಬಹುದು. ಸೊ ಇದು ರಾಶಿ ಮಾಡುವಂತ ಯಂತ್ರ.
ಹಾಂ ಸರ್.
ಸೊ ನಾವೀಗ ಭತ್ತ ಅಥವಾ ಏನಾದ್ರೂ ಕಟಾವು ಮಾಡಿದ ಮೇಲೆ ರಾಶಿ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಇದನ್ನ ರೊಟೇಟ್ ಮಾಡ್ಕೋಬಹುದು.
ಹಾಂ.
ಸೊ ಇದನ್ನ ಹೆಂಗ್ ರೊಟೇಟ್ ಮಾಡ್ಬೇಕಂದ್ರೆ ಅಲ್ಲಿ ಎತ್ತುಗಳು ತಿರುಗಿದ್ರೆ ಇದು ರೊಟೇಟ್ ಆಗುತ್ತೆ.
ಹಾಂ ಸರ್. ಹಾಂ ಸರ್.
ಸೊ ಇದು ರೊಟೇಟ್ ಆದ್ರೆ ನಾವು ಇದ್ರ ಮುಂದ್ಗಡೆ ಇರ್ತಕ್ಕಂಥ ಜಾಗದಲ್ಲಿ ಯಾವುದೇ ಬೆಳೆಗಳನ್ನ ರಾಶಿ ಮಾಡ್ಕೊಳೋದಕ್ಕೆ ಯೂಸ್ ಆಗುತ್ತೆ. ಸೊ ಕಟಾವಾದ್ಮೇಲೆ.
ಹಾಂ, ಓಕೆ ಸರ್.
ಸೊ ಎರಡನೇದು ಏನ್ ಬಂದಿತ್ತಪ್ಪ ಅಂತಂದ್ರೆ ಇದರಲ್ಲಿ ರಾಶಿ ಮಾಡೋದ್ರಿಂದ ಒಂದು ತಾಸಿಗೆ 2000 kg ಅಷ್ಟು ರಾಶಿ ಮಾಡಬಹುದು.
ಹಾಂ ಹಾಂ.
ಸೊ ಒಂದು ಜೋಡಿ ಎತ್ತುಗಳು ರೊಟೇಟ್ ಆಗೋದ್ರಿಂದ ಅಲ್ಲಿ ಬರ್ತಕ್ಕಂಥ ಗಾಳಿಯಿಂದ ಒಂದು ತಾಸಿಗೆ 2000 kg ಅಷ್ಟು ರಾಶಿ ಮಾಡ್ಕೋಬಹುದು.
2 ಟನ್ನು ಮಾಡ್ಬೋದು.
ಹಾ, 2 ಟನ್ ಮಾಡ್ಬೋದು. ಅದ್ರ ಬಿಟ್ರೆ ಜೊತೆಗೆ ಏನಿದೆಪ್ಪ ಅಂದ್ರೆ ನೀರನ್ನ ಲಿಫ್ಟ್ ಮಾಡುವಂತ ಬೋರ್ವೆಲ್ ಇತ್ತಪ್ಪ, ಪಕ್ಕದಲ್ಲೇ ಹೊಲದಲ್ಲಿ ಪಾಂಡ್ ಇತ್ತಪ್ಪ, ಏನಾದ್ರು ಬೋರ್ವೆಲ್ ಇತ್ತಪ್ಪ ಅಂತಂದ್ರೆ ಅಲ್ಲಿಂದನೂ ನಾವು ನೀರನ್ನ ಲಿಫ್ಟ್ ಮಾಡ್ಬೋದು.
ಓಕೆ ಸರ್. ಹಾಂ ಹಾಂ.
1 HP motor run ಆಗುತ್ತೆ, ಅದರಿಂದ ಬಂದಿರತಕ್ಕಂಥ ಶಕ್ತಿಯಿಂದ 1 HP motor run ಆಗುತ್ತೆ.
Okay sir.
ಆ ನೀರನ್ನ ಸಹಿತ ಲಿಫ್ಟ್ ಮಾಡ್ಕೊಂಡು ಸೊ ಹೊಲ ಗದ್ದೆಗಳಿಗೆ ಕೊಡ್ಬೋದು.
Okay sir.
ಇಲ್ಲ ನರ್ಸರಿ ಏನಾದ್ರು ಹಾಕಿದ್ರೆ ನರ್ಸರಿಗೆ ನಾವು ಅದನ್ನ ಸಪ್ಲೈ ಮಾಡ್ಕೋಬಹುದು. ಡ್ರಿಪ್ ಮುಖಾಂತರ ನೀವು ಯಾವ ತರ ಸಪ್ಲೈ ಮಾಡ್ತೀರಾ ಅದ್ರ ಮೇಲೆ ವಿಷಯ. ಬಟ್ ಆದ್ರೂ ನೀರು ಲಿಫ್ಟ್ ಆಗಿ ಸೊ ಹೊಲ ಗದ್ದೆಗಳಿಗೆ ಸಪ್ಲೈ ಮಾಡೋದಕ್ಕೆ ಯೂಸ್ ಆಗುತ್ತೆ. ಅದ್ರ ಮೇಲೆ ಇನ್ನೊಂದು ಏನಿದೆಪ್ಪ ಅಂತಂದ್ರೆ ಆ ದಂಟುಗಳನ್ನ ಅಥವಾ ಹಸಿದಿರ್ಬೋದು ಒಣದಿರ್ಬೋದು ನಾರ್ಮಲ್ ಆಗಿ ಕಟ್ ಮಾಡಿ ಚಾಪಿಂಗ್ ಅಂತ ಕರಿತೀವಿ ನಾವು.
ಹಾಂ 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 ಸರ್.
ಸೊ ಅದೇನಂದ್ರೆ ಗಾಳಿಯಿಂದ ತೂರದ್ರ ಜೊತೆಗೆ ದಂಟುಗಳನ್ನ ಕಟ್ ಮಾಡುವಂಥದ್ದು, ಸೊಪ್ಪು ಕತ್ತರಿಸುವ ಯಂತ್ರ ಅಂತ ಕರಿತೀವಿ.
ಹಾಂ ಸರ್.
ಸೊ ಇದೂನು ಎತ್ತುಗಳ ರೊಟೇಟ್ ಆಗೋದ್ರಿಂದನೇ ಸೊ ನಮಗೆ ಎನರ್ಜಿ ಬರುತ್ತೆ.
ಹಾಂ,
ಆ ಪವರ್ ಇಂದ ಒಂದು ತಾಸಿಗೆ 140 kg ಅಷ್ಟು ಸೊಪ್ಪನ್ನ ಕಟ್ ಮಾಡಬಹುದು ನಾವು. ಸೊ ಈ ತರ ಒಂದು ತಾಸಿಗೆ ಈ ತರ ಕಟ್ ಮಾಡಿ ದನ ಕರುಗಳಿಗೆ ಊಟ ಅಂದ್ರೆ ನೀರಿನ ರೂಪದಲ್ಲಿ ಮಿಕ್ಸ್ ಮಾಡಿ ಕೊಡೋದ್ರಿಂದ ಔಟ್ರಕ್ಕೆ ಅಗಿಯೋದಕ್ಕೆ ಪ್ಲಸ್ ಜೀರ್ಣ ಆಗೋದಕ್ಕೆ ಎರಡಕ್ಕೂ ಸಹಾಯ ಆಗುತ್ತೆ.
ಒಂದು ತಾಸಿಗೆ. ಹಾಂ ಸರ್.
ಎದಕ್ಕೆ ಈ ತರ ನಾವು ಯೂಸ್ ಮಾಡ್ತಿದ್ವಪ್ಪ ಅಂತಂದ್ರೆ, ಎತ್ತುಗಳು ಹೊಲದಲ್ಲಿ ಕೆಲಸ ಮಾಡಿದ್ಮೇಲೆ ಒಂದು ಜಾಗದಲ್ಲಿ ಸುಮ್ಮನೆ ಕಟ್ಟಿ ಹಾಕಿ ಕೂಡ್ಸೋದಕ್ಕಿಂತ ನಮಗ್ ಬೇಕಾದ ಸಮಯದಲ್ಲಿ ಈ ತರ ಕೆಲಸಗಳಿಗೆ ಉಪಯೋಗ ಮಾಡಿಕೊಂಡ್ರೆ, ನಾವೀಗೇನಂತೀವಿ ಡೀಸೆಲ್ ಬೇಸ್ಡ್ ಅಥವಾ electric based devices, equipments, implement ಅಂತ ಕರಿತೀವಿ. ಲೈಕ್ ಟ್ರ್ಯಾಕ್ಟರ್ ಆಗಿರ್ಬೋದು. ಸೊ ಟ್ರ್ಯಾಕ್ಟರ್ ಖರ್ಚು ಜಾಸ್ತಿ ಇರುತ್ತೆ. ಎತ್ತುಗಳಿದ್ದು ಟ್ರ್ಯಾಕ್ಟರ್ ಪರ್ಚೇಸ್ ಮಾಡೋಕ್ಕಾಗಲ್ಲ. ಟ್ರ್ಯಾಕ್ಟರ್ ಮಾಡೋ ಕೆಲಸನೇ ಎತ್ತುಗಳು ಮಾಡೋಕ್ಕಾಗಲ್ಲ.
ಹಾಂ ಸರ್.
ಎತ್ತುಗಳನ್ನ ಸಮರ್ಪಕವಾಗಿ ಬಳಸ್ಕೊಂಡ್ರೆ ನಾರ್ಮಲ್ ಏನಾಗುತ್ತಪ್ಪ ಅಂದ್ರೆ ಔಟ್ರದ್ದು ಜೀವಿತಾವಧಿನೂ ಕರೆಕ್ಟ್ ಇರುತ್ತೆ, ಸೊ ಆರೋಗ್ಯವಾಗಿ ಕರೆಕ್ಟ್ ಇರ್ತವೆ.
ಹಾಂ ಸರ್.
ಸೊ ಅದ್ರ ಜೊತೆಗೆ ನಾವು ಎತ್ತುಗಳಿಗೆ ಪ್ರತಿದಿನನೂ ಕೆಲಸ ಕೊಟ್ಟಂಗಾಗತ್ತೆ, ಊಟ ಮಾಡಿದ್ದು ಜೀರ್ಣ ಆಗುತ್ತೆ.
ಓಕೆ
ಸೊ ಅದ್ರ ಜೊತೆ ನಾವೇನ್ ಮಾಡ್ಕೋಬಾರಪ್ಪ ಅಂದ್ರೆ ಸಣ್ಣ ಸಣ್ಣ ರೈತರು ಸೊ ಇನ್ನೊಬ್ಬರ ಮೇಲೆ ಡಿಪೆಂಡೆನ್ಸಿ ಆಗ್ಲಾರ್ದಂಗ ಮನೆಗಿರ್ತಕ್ಕಂಥ ಎತ್ತುಗಳ ಮುಖಾಂತರನೇ ಈ ತರ ಸೊಪ್ಪೆ ಕಟ್ಟು ಮಾಡೋದಾಗಿರ್ಬೋದು, ರಾಶಿ ಮಾಡ್ಕೊಳೋದಾಗಿರ್ಬೋದು, ಸ್ವಲ್ಪ ಮಟ್ಟಿಗೆ 1 HP ಇರ್ತಕ್ಕಂಥ ನೀರನ್ನ ಬೋರ್ವೆಲ್ ಇಂದ ಎತ್ತೋದಾಗಿರ್ಬೋದು, ಇಲ್ಲ ಬೇರೆ ಕಡೆಗೆ ಸಪ್ಲೈ ಮಾಡೋದಾಗಿರ್ಬೋದು, ಈ ರೀತಿ ಈ ರೀತಿ ಕೆಲಸಗಳನ್ನ ಮಾಡೋದ್ರಿಂದ ಅತಿ ಸಣ್ಣ ರೈತರಿಗೆ ಇದು ಬಹಳ ಉಪಯುಕ್ತವಾಗಿದೆ. ಈ ತರ ಒಂದು ಸಿಸ್ಟಮ್ನ ತಿರುಗುವ ಶಕ್ತಿ ಕೇಂದ್ರವನ್ನ ರೈತರು ಅಳವಡಿಸ್ಕೊಂಡ್ರೆ ತಮ್ಮ ಹೊಲದ ಸಮಯ ಬಿಟ್ಟು ಬಿಡುವಿನ ಸಮಯದಲ್ಲಿ ಎತ್ತುಗಳ ಸಮರ್ಪಕ ಬಳಕೆಯಾಗುತ್ತೆ. ಜೊತೆಗೆ ತಮ್ಮ ಕೆಲಸಗಳನ್ನ ತಾವು ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಲಾರ್ದಂಗೆ ತಾವೇ ಪೂರ್ಣ ಮಾಡ್ಕೊಳ್ಲಿಕ್ಕೆ ಒಂದು ಉಪಯೋಗ ಆಗುತ್ತೆ.
ಓಕೆ.
ಸೊ ಈ ತರ ಒಂದು ಮಾಹಿತಿ ನಮ್ಮ ವಿಭಾಗದಲ್ಲಿ ಇದೆ.
ಹಾಂ, ಓಕೆ ಸರ್. ಈಗ ಇದೊಂದು ಪೂರ್ಣ ಸೆಟಪ್ಗೆ ಏನು ಖರ್ಚು ಬರ್ಬೋದು ಸರ್ ರೈತರಿಗೆ?
ಓರ್ಲಿ ಸೆಟಪ್ ಅಂತಂದ್ರೆ ಎತ್ತುಗಳ ಬಿಟ್ಟು ಹೇಳ್ಬೇಕಾ, ಎತ್ತುಗಳು ಹಿಡ್ಕೊಂಡು ಹೇಳ್ಬೇಕಾ?
ಹಾಂ ಸರ್. ಅಲ್ಲ, ಎತ್ತು ನಮ್ಮ ಹತ್ರ ಆಲ್ರೆಡಿ ಇರುತ್ತೆ ಸರ್, ಈ ಸೆಟಪ್ಗೆ ಆ ಸೆಟಪ್ಗೆ.
ಓರಲಿ ಒಂದ್ ಸೆಟಪ್ ತಗೊಂಡ್ರೆ 1 ಲಕ್ಷ ರೂಪಾಯಿ ತನಕ ಬರುತ್ತೆ ರೀ.
ಹಾಂ, 1 ಲಕ್ಷ ತನಕ ಬರುತ್ತೆ.
1 ಲಕ್ಷ ತನಕ ಬರುತ್ತೆ ರೀ.
ಓಕೆ ಸರ್. ಸರ್, ಇದ್ರ ಬಗ್ಗೆ ಇನ್ನಷ್ಟು ತಿಳ್ಕೊಬೇಕು ಅಥವಾ ಇದನ್ನು ನಾವು ಸೆಟಪ್ ಮಾಡ್ಕೋಬೇಕು ಅಂತ ರೈತರು ಅಂದ್ಕೊಂಡ್ರೆ ಯಾರನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡಬೇಕು ಸರ್?
ಸೊ ಇದರಲ್ಲಿ ನಮ್ಮ ನವೀಕರಿಸಬಹುದಾದ ಶಕ್ತಿ ತಾಂತ್ರಿಕತೆ ವಿಭಾಗದ ಮುಖ್ಯಸ್ಥರಿದ್ದಾರೆ, Doctor KV Prakash sir ಅಂತೇಳಿ.
ಹಾಂ sir.
ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಹೆಚ್ಚಿನ ಮಾಹಿತಿಗಾಗಿ ಏನೇನು ತಾವು ಕೇಳ್ತೀರೋ ಅದನ್ನೆಲ್ಲ ಮಾಹಿತಿ ಕೊಡ್ತಾರೆ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್ ನಿಮಗೆ.